ನಾಲ್ಕು ಮರಿಗಳಿಗೆ ಜನ್ಮ ನೀಡಿದ ಕುರಿ. ಸಾಮಾನ್ಯವಾಗಿ ಕುರಿಗಳು ಒಂದು ಬಾರಿಗೆ ಒಂದು ಮರಿಗೆ ಜನ್ಮ ನೀಡುತ್ತವೆ. ಅಪರೂಪಕ್ಕೆ ಎಂಬಂತೆ ಎರಡು ಮರಿ ಹಾಕುತ್ತವೆ. ಆದರೆ ಶಿಡ್ಲಘಟ್ಟ ತಾಲೂಕಿನ ಅಪ್ಪೇಗೌಡನಹಳ್ಳಿಯಲ್ಲಿ ರೈತರೊಬ್ಬರು ಸಾಕಿರುವ ಕುರಿ ನಾಲ್ಕು ಮರಿಗಳಿಗೆ ಜನ್ಮ ನೀಡಿದೆ. ಅಪ್ಪೇಗೌಡನಹಳ್ಳಿಯ ರೈತ ಕೋಟೆ ಕೃಷ್ಣಪ್ಪ ಸಾಕಿರುವ ಕುರಿ ನಾಲ್ಕು ಮರಿ ಹಾಕಿದ್ದು ಎಲ್ಲವೂ ಆರೋಗ್ಯವಾಗಿವೆ. ಅಪರೂಪದ ಪ್ರಕರಣ ಕಂಡು ಸ್ಥಳೀಯ ರೈತರು ಅಚ್ಚರಿಗೊಂಡಿದ್ದಾರೆ. ಕುರಿ ಮಾಲೀಕ ಕೃಷ್ಣಪ್ಪ ಸಂತಸಗೊಂಡಿದ್ದಾರೆ. ಕುರಿಯೊಂದು ನಾಲ್ಕು ಮರಿಗಳಿಗೆ ಜನ್ಮ ಕೊಟ್ಟಿರುವುದು ಖುದ್ದು ಪಶುವೈದ್ಯರಿಗೂ ಆಶ್ಚರ್ಯ ತಂದಿದೆ. ಇದು ಚಳ್ಳಕೆರೆ ಕ್ರಾಸ್ ಬ್ರೀಡ್ ಆಗಿರುವ ಈ ಕುರಿಯ ವಂಶವಾಹಿ ಅತ್ಯುತ್ತಮ ಗುಣಮಟ್ಟದ ಹೊಂದಿದೆ. ಹೀಗಾಗಿಯೇ ರೈತ ಕೋಟೆ ಕೃಷ್ಣಪ್ಪ ಅವರು ಕುರಿ ನಾಲ್ಕು ಮರಿ ಹಾಕಲು ಸಾಧ್ಯವಾಗಿರಬಹುದು ಎಂದು ಪಶುವೈದ್ಯರು ತಿಳಿಸಿದ್ದಾರೆ. ನಾಲ್ಕು ಮರಿಗೆ ಜನ್ಮ ನೀಡಿದ ಕುರಿ ವಂಶವಾಹಿ ಗುಣಮಟ್ಟ ಅತ್ಯುತ್ತಮವಾಗಿರುವುದರ ಜೊತೆಗೆ ರೈತರ ಆರೈಕೆಯು ಹೆಚ್ಚಿನ ಪ್ರಮಾಣದಲ್ಲಿ ಸಿಕ್ಕಾಗ ಗರ್ಭಧರಿಸುವ ಕುರಿಯಲ್ಲಿ ಅಂಡಾಣುಗಳ ಸಂಖ್ಯೆ ಹೆಚ್ಚಿ ಈ ರೀತಿ ಹೆಚ್ಚು ಮರಿಗಳ ಹುಟ್ಟುವುದು ಕಂಡುಬರುತ್ತದೆ. ಇಂತಹ ಕುರಿಗಳನ್ನು ಕಾಣುವುದು ತೀರಾ ಅಪರೂಪವಾಗಿದೆ ಎಂದು ಪಶುವೈದ್ಯ ಡಾಕ್ಟರ್ ಶ್ರೀನಾಥ್ ರೆಡ್ಡಿ ತಿಳಿಸಿದರು. ಇನ್ನು ಈ ಕುರಿ ಹಿಂದೆಯೂ ಸಹ ಒಮ್ಮೆ ಎರಡು ಮರಿಗಳಿಗೆ ಮತ್ತೊಮ್ಮೆ ಮೂರು ಮರಿಗಳಿಗೆ ಜನ್ಮ ನೀಡಿತ್ತು. ಆದರೆ ಈ ಬಾರಿ ನಾಲ್ಕು ಮರಿಗಳಿಗೆ ಜನ್ಮ ನೀಡಿರುವುದು ನಿಜಕ್ಕೂ ಆಶ್ಚರ್ಯ ಹಾಗೂ ಸಂತಸವಾಗಿದೆ. ಇಲಾಖೆ ಕುರಿ ಸಂತತಿ ಅಭಿವೃದ್ಧಿ ಮಾಡಬೇಕು ಎಂದು ಕೋಟೆ ಕೃಷ್ಣಪ್ಪ ರೈತ ತಿಳಿಸಿದ್ದಾರೆ.
ಅಪ್ಪೇಗೌಡನಹಳ್ಳಿ ಕೃಷ್ಣಪ್ಪ ನಾನು. ಮೊದಲು ಎರಡು ಮರಿ, ಆಮೇಲೆ ಮೂರು ಮರಿ, ಈಮ್ಯಾಗ ನಾಲ್ಕು ಮರಿ. ಮರಿ ಕುರಿ ಆರೋಗ್ಯವಾಗಿ ಐತೆ, ನಾಲ್ಕು ಮರಿ.